ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮದಲ್ಲಿ ಇದೇ ರೀತಿ ಮತ್ತೊಂದು ಸಮಸ್ಯೆಯಾಗಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮನವಿ ಮಾಡಿದರೂ ಚರಂಡಿಯ ಮಣ್ಣನ್ನು ಇನ್ನೂ ತೆರವು ಮಾಡಿಲ್ಲ. ಟಿಪ್ಪು ನಗರದ ಗ್ರಾಮಸ್ಥ ನ್ಯಾಷನಲ್ ಮೀಡಿಯಾಗೆ ಕರೆ ಮಾಡಿ ಈ ಸಮಸ್ಯೆಯ ಬಗ್ಗೆ ಮಾತನಾಡಿದರು. ತಕ್ಷಣ ಈ ಚರಂಡಿ ಮಣ್ಣನ್ನು ತೆರವುಗೊಳಿಸಬೇಕು, ಇಲ್ಲವಾದರೆ ಮಳೆ ನೀರು ಹರಿದು ರಸ್ತೆಯ ಮೇಲೆ ಬರುತ್ತದೆ ಎಂದು ಈ ಸಂದರ್ಭದಲ್ಲಿ ಮಾತನಾಡಿದರು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾವನ್ನು ಇಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ. ಏನು ಸಮಸ್ಯೆ ಇಲ್ಲಿ?
ಈ ರೋಡಿಗೆಲ್ಲ ನೀರು ಬರ್ತದೆ, ಗಲೀಜು ನೀರೆಲ್ಲ, ಚರಂಡಿ ಎಲ್ಲ ಬಂದ್ ಮಾಡಿ. ಅಧ್ಯಕ್ಷರ ಹತ್ರ ಹೇಳಿದ್ದು, ಇವ್ರ ಹತ್ರ ಹೇಳೋತ್ತಿಗೆ ಮೋನು ತೆಗಿತಾನೆ ಅಂತ ಹೇಳಿದ.
ಇದು ಯಾರು ಹಾಕಿರೋದು ಮಣ್ಣು?
ಮೋನು. ಹ್ಞೂ, ಈ ಮನೆಯವರು ಹಾಕಿ.
ನಿಂತ್ಕೊಳ್ಳಿ.